ನಮಸ್ಕಾರ ಸ್ನೇಹಿತರೆ, ದುಬೈ ಬುರ್ಜ್ ಖಲೀಫಾ ಕಟ್ಟಡಕ್ಕೆ ಅಡಿಪಾಯ ಹಾಕಕ್ಕೆ ಆ ಜಾಗದಿಂದ 1.1 ಲಕ್ಷ ಕ್ಯೂಬಿಕ್ ಮೀಟರ್ ಮಣ್ಣನ್ನು ತೆಗೆಯಲಾಗಿತ್ತು. ಅದಕ್ಕಿಂತ ಬರೋಬ್ಬರಿ 1818 ಪಟ್ಟು ಹೆಚ್ಚು ಮಣ್ಣನ್ನು Panama ಕಾಲುವೆ ನಿರ್ಮಾಣ ಮಾಡೋಕ್ಕೆ ಅಲ್ಲಿಂದ ತೆಗೆಯಲಾಗಿದೆ. ಬರೋಬ್ಬರಿ 25,000 ಕಾರ್ಮಿಕರನ್ನ ಬಲಿ ಪಡೆದುಕೊಂಡಿರೋ ಜಗತ್ತಿನ ಡೆಡ್ಲಿ ಪ್ರಾಜೆಕ್ಟ್ ಇದು. ದೇಶವನ್ನೇ ಎರಡು ಭಾಗ ಮಾಡಿದ ಪ್ರಾಜೆಕ್ಟ್ ಇದು. ಇತ್ತೀಚೆಗೆ ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ಈ ಕಾಲುವೆಯನ್ನು ವಾಪಸ್ ಕಂಟ್ರೋಲಿಗೆ ತಗೊಳ್ತೀವಿ ಅಂದಿದ್ದಾರೆ. ಹಾಗಿದ್ರೆ ಅಮೆರಿಕಗೂ ಪನಾಮಾದಲ್ಲಿರೋ ಈ ಕಾಲುವೆಗೂ ಏನು ಸಂಬಂಧ? ಟ್ರಂಪ್ ಈ ದೇಶದ ವಿರುದ್ಧ ಬುಸುಗುಡ್ತಿರೋದು ಯಾಕೆ? ಅಸಲಿಗೆ ಈ ಕಾಲುವೆಯ ಪ್ರಾಮುಖ್ಯತೆ ಏನು? ಇದರ ನಿರ್ಮಾಣದ ವೇಳೆ ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾದ್ರೂ ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು Amar Prasad. ಸ್ನೇಹಿತರಲ್ಲಿ ಗಮನಿಸಿ, ಉತ್ತರ ಅಮೆರಿಕ ಹಾಗೂ ದಕ್ಷಿಣ ಅಮೆರಿಕ ಖಂಡಗಳ ನಡುವೆ ಸಾಲಾಗಿ Mexico, Guatemala, Honduras, Nicaragua, Costa Rica, Panama ಇವೆ. ಈ ರಾಷ್ಟ್ರಗಳಿವೆ. ಎರಡು ಖಂಡಗಳಿಗೆ ಕನೆಕ್ಷನ್ ಕೊಡೋ ಕಿರಿದಾದ ಭೂಭಾಗದಲ್ಲಿ ಈ 5 ರಾಷ್ಟ್ರಗಳಿವೆ. ಜಿಯೋಗ್ರಫಿಯಲ್ಲಿ ಈ ರೀತಿ ಭೂಭಾಗವನ್ನು ಇಸ್ತಮಸ್ ಅಂತಾರೆ. ಆದರೆ ಆ ಎರಡೂ ಖಂಡಗಳಿಗೆ ಕನೆಕ್ಷನ್ ಕೊಡೋ ಇಸ್ತಮಸ್ಸನ್ನು ನೂರಾರು ವರ್ಷಗಳ ಹಿಂದೆನೆ ಕಟ್ ಮಾಡಿ ಎರಡು ಮಹಾಸಾಗರಗಳಿಗೆ ಕನೆಕ್ಷನ್ ಕೊಡಲಾಗಿದೆ Panama ಕಾಲುವೆ ಮೂಲಕ. ಇದೇ ಮ್ಯಾಪ್ನಲ್ಲಿ ಚೂರು ಝೂಮ್ ಇನ್ ಮಾಡಿ ನೋಡಿದ್ರೆ Panama ದೇಶದ ನಟ್ಟ ನಡುವೆ ಕಾಲುವೆ ಹಾದು ಹೋಗಿರೋದು ಕಾಣುತ್ತೆ. ಈಗ ಚೂರು ಝೂಮ್ ಔಟ್ ಮಾಡೋಣ. ಅಮೆರಿಕದ ಪೂರ್ವ ಕರಾವಳಿಯಿಂದ ಪಶ್ಚಿಮ ಕರಾವಳಿಗೆ ಹೋಗಬೇಕು ಅಂದರೆ, ಅಥವಾ ಯುರೋಪ್ ಆಫ್ರಿಕಾಗಳಿಂದ ಸರಕು ಅಮೆರಿಕದ ಪಶ್ಚಿಮ ಕರಾವಳಿಗೆ ರೀಚ್ ಆಗಬೇಕು ಅಂದರೆ, ದಕ್ಷಿಣ ಅಟ್ಲಾಂಟಿಕ್ ಸಾಗರದಲ್ಲಿ ಅರ್ಧ ದಾರಿ ಸಾಗಿ ದೈತ್ಯ ದಕ್ಷಿಣ ಅಮೆರಿಕ ಖಂಡವನ್ನು ಬಳಸಿ ಪ್ಯಾಸಿಫಿಕ್ ಸಾಗರದಲ್ಲಿ ಇನ್ನರ್ಧ ದಾರಿ ಸಾಗಿ ಹೋಗಬೇಕಾಗ್ತಾ ಇತ್ತು. Panama ಕಾಲುವೆಯಿಂದ ಈ 20,000 ಕಿಲೋಮೀಟರ್ ಡಿಸ್ಟೆನ್ಸ್ ಕೇವಲ 77 ಕಿಲೋಮೀಟರ್ಗೆ ಇಳಿದು ಹೋಗಿದೆ. ಸುಯೆಜ್ ಕಾಲುವೆ ಈಜಿಪ್ಟ್ ದೇಶಕ್ಕೆ ವರದಾನ ಹೇಗೋ ಹಾಗೆ ಈ ಕಾಲುವೆ Panama ದೇಶಕ್ಕೆ ವರದಾನ. ಈ ಕಾಲುವೆಯಿಂದ ಪನಾಮಾಗೆ ವರ್ಷಕ್ಕೆ $2 ಬಿಲಿಯನ್ ಅಂದರೆ ಆಲ್ಮೋಸ್ಟ್ 17,000 ಕೋಟಿ ರೂಪಾಯಿ ಟೋಲ್ ಕಲೆಕ್ಟ್ ಆಗ್ತಾ ಇದೆ. ವರ್ಷಕ್ಕೆ ಸುಮಾರು 15-16 ಸಾವಿರ ಹಡಗುಗಳು ಈ ಕಾಲುವೆ ಮೂಲಕ ಪಾಸ್ ಆಗ್ತವೆ. 400-500 ಮಿಲಿಯನ್ ಟನ್ ಸರಕು ಒಂದು ವರ್ಷದಲ್ಲಿ ಪಾಸ್ ಆಗುತ್ತೆ. ಈ ಕಾಲುವೆ ಕಟ್ಟೋಕೆ ಶುರು ಮಾಡಿದ್ದು ಫ್ರಾನ್ಸ್, ಮುಗಿಸಿದ್ದು ಅಮೆರಿಕ. ನಿರ್ಮಾಣಕ್ಕೆ ಅತಿ ಹೆಚ್ಚು ಖರ್ಚು ಮಾಡಿದ್ದು ಅಮೆರಿಕ. Panama ದೇಶ ಸೃಷ್ಟಿಗೆ ಕಾರಣವಾದ ಈ ಕೆನಾಲ್ನ ಇತಿಹಾಸ ನೋಡೋಕ್ಕೂ ಮುಂಚೆ Donald Trump ಏನು ಪ್ರಾಬ್ಲಮ್ ಇದರಲ್ಲಿ ಅಂತ ನೋಡೋಣ. ಟ್ರಂಪ್ ಮೊದಲಿಗೆ ಕೆನಡಾಗೆ ನಾವು ಯಾಕೆ ಅಷ್ಟೊಂದು ಹೆಲ್ಪ್ ಮಾಡಬೇಕು, ಅಷ್ಟೊಂದು ನಮ್ಮ ಮೇಲೆ ಡಿಪೆಂಡ್ ಆಗಿದ್ರೆ ಬನ್ನಿ ನಮ್ಮ ರಾಜ್ಯ ಆಗಿಬಿಡಿ ನೀವು, ನಿಮ್ಮನ್ನು ಗವರ್ನರ್ ಮಾಡ್ತೀವಿ ಟ್ರುಡೋನ ಅಂತ ಹೇಳಿದರು, 51ನೇ ರಾಜ್ಯ ಆಗಲಿ ಅಂತ. ಆಮೇಲೆ ಡೆನ್ಮಾರ್ಕ್ಗೆ ಸೇರಿರೋ ಗ್ರೀನ್ ಲ್ಯಾಂಡ್ ಮೇಲೂ ಕೂಡ ಅದನ್ನು ಖರೀದಿ ಮಾಡಿಬಿಟ್ರೆ ಹೆಂಗೆ, ಅಲ್ಲಿ ಜನ ಬೇರೆ ಜಾಸ್ತಿ ಇಲ್ಲ, 50,000 ಜನ ಅಷ್ಟೇ ಇದ್ದಾರೆ, ಡೆನ್ಮಾರ್ಕಿಗೆ ಏನು ಬೇಡ ಅದು, ನಾವು ಖರೀದಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ. ಈಗ ಟ್ರಂಪ್ ಮಹಾಶಯ Panama ಕಾಲುವೆಯ ಐತಿಹಾಸಿಕ ಲಿಂಕ್ ಇಟ್ಕೊಂಡು ವಾಪಸ್ ವಶಪಡಿಸ್ಕೊಳ್ತೀವಿ ಅಂತಿದ್ದಾರೆ. ಅಧಿಕಾರ ಹಿಡಿಯೋಕ್ಕೂ ಮುಂಚೆ ಅಚ್ಚರಿಯ ರೀತಿಯಲ್ಲಿ ಟ್ರಂಪ್ ತಮ್ಮ ಎಕ್ಸ್ಪ್ಯಾನ್ಷನಿಸ್ಟ್ ಮೈಂಡ್ ಸೆಟ್ಟನ್ನು ಜಗತ್ತಿಗೆ ತೋರಿಸ್ತಾ ಇದ್ದಾರೆ.
ಅಮೆರಿಕ Panama ಕಾಲುವೆಯ ಅತಿದೊಡ್ಡ ಗ್ರಾಹಕ. ಅಲ್ಲಿ ಪಾಸಾಗೋ ಮುಕ್ಕಾಲು ಭಾಗ ಸರಕು ಅಮೆರಿಕದ್ದು. ಈಗ ಅಮೆರಿಕನ್ ಕಾರ್ಗೋ ಹಡಗುಗಳಿಗೆ Panama ವಿಪರೀತ ಟ್ಯಾಕ್ಸ್ ಹಾಕ್ತಿದೆ ಅನ್ನೋದು ಟ್ರಂಪ್ ಆರೋಪ. ಇದೇ ಕಾರಣಕ್ಕೆ ಒಂದೋ ನಾವು ಒಪ್ಪೋ ರೀತಿ ಕಾಲುವೆ ಮ್ಯಾನೇಜ್ ಮಾಡಿ, ಇಲ್ಲ ವಾಪಸ್ ನಮಗೆ ಕೊಟ್ಬಿಡಿ ಅಂತಿದ್ದಾರೆ. ಇದಕ್ಕೆ ಪ್ರತಿಯಾಗಿ Panama ಅಧ್ಯಕ್ಷ Jose Mulino ಕಾಲುವೆಯ ಒಂದೊಂದು ಚದರ ಮೀಟರ್ ಜಾಗ ಹಾಗೂ ಅಕ್ಕಪಕ್ಕದ ಜಾಗನೂ ಪನಾಮಾಗೆ ಸೇರಿದ್ದು, ಮುಂದೇನು ಪನಾಮಾಗೆ ಸೇರುತ್ತೆ ಅಂತ ಹೇಳಿದ್ದಾರೆ. ಆದರೆ ಅಸಲಿಗೆ ಈ Panama ದೇಶದ ಅಸ್ತಿತ್ವಕ್ಕೆ ಕಾರಣನೇ ಅಮೆರಿಕನೇ ಹುಟ್ಟಿಸಿರೋದು. ಇದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Interesting story. Suez ಕಾಲುವೆ ಕನೆಕ್ಷನ್. ಈಜಿಪ್ಟ್ನ ಸುಯೆಜ್ ಕಾಲುವೆ ಡೆವಲಪ್ ಮಾಡಿದ ಫ್ರೆಂಚ್ ಕಂಪನಿಯ ಹೆಡ್ ಫರ್ಡಿನಾಂಡ್ ಡಿ ಲೆಸೆಪ್ಸ್ 1881ರಲ್ಲಿ Panama Canal ನಿರ್ಮಾಣ ಶುರು ಮಾಡಿದ್ರು. ಆ ಟೈಮ್ನಲ್ಲಿ Panama ಕೊಲಂಬಿಯಾಗೆ ಸೇರಿತ್ತು. ಕೆನಾಲ್ ನಿರ್ಮಾಣ ಏನೋ ಶುರುವಾಯಿತು, ಆದರೆ ಸರಿಯಾದ ಪ್ಲಾನಿಂಗ್ ಮತ್ತು ಪ್ರಿಪರೇಷನ್ ಇರಲಿಲ್ಲ. ಮೊದಲನೇದಾಗಿ ಪೆಸಿಫಿಕ್ ಸಾಗರದ ಸಮುದ್ರ ಮಟ್ಟ ಅಟ್ಲಾಂಟಿಕ್ ಸಾಗರಕ್ಕಿಂತ ಜಾಸ್ತಿ ಇದೆ. ಎಸ್, ಜೊತೆಗೆ ಈಗಲೇ ಈ ಕೆನಾಲ್ ನಿರ್ಮಾಣ ಮಾಡುವಾಗ 268 ಮಿಲಿಯನ್ ಕ್ಯೂಬಿಕ್ ಯಾರ್ಡ್ಸ್ ಅಥವಾ 21 ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ಮಣ್ಣು ತೆಗೆಯಲಾಗಿದೆ. ಅಂದರೆ ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ ನ್ಯೂಯಾರ್ಕ್ವರೆಗೆ 10 ಅಡಿ ಆಳ 55 ಅಡಿ ಅಗಲದ ಟ್ರೆಂಚ್ ತೆಗೆದ್ರೆ ಎಷ್ಟು ಮಣ್ಣು ಸಿಗುತ್ತೋ ಅಷ್ಟು. ಒಂದು ವೇಳೆ ಸಮುದ್ರ ಮಟ್ಟದಲ್ಲಿ ಕೆನಲ್ ನಿರ್ಮಾಣ ಮಾಡ್ತೀವಿ ಅಂದರೆ ಇದರ ಸಾವಿರಾರು ಪಟ್ಟು ಮಣ್ಣು ತೆಗಿಬೇಕಾಗ್ತಿತ್ತು. ನೆಕ್ಸ್ಟ್ ಅದು ಭರ್ಜರಿ ಖರ್ಚಿನ ಕೆಲಸ, ನಿಯರ್ಲಿ ಇಂಪಾಸಿಬಲ್. ಇದನ್ನು ತಪ್ಪಿಸೋಕೆ ಕೆನಾಲ್ನ ಎರಡು ಎಂಡ್ನಲ್ಲಿ ಲಾಕ್ಗಳನ್ನು ನಿರ್ಮಾಣ ಮಾಡೋ ಪ್ಲಾನ್ ಮಾಡಲಾಗುತ್ತೆ. ಏನಿದು ಲಾಕ್ಸ್? ನಿಮ್ಮ ಸ್ಕ್ರೀನ್ ಮೇಲೆ ಸ್ವಲ್ಪ ಗಮನಿಸಿ. Panama ಕಾಲುವೆಯ ಎರಡೂ ಬದಿಯಲ್ಲಿ ಈ ರೀತಿ ಲಾಕ್ಗಳಿವೆ. ಹಡಗುಗಳನ್ನು ಮೇಲೆತ್ತೋಕೆ ಇರೋ ಎಲಿವೇಟರ್ಗಳು. ಈ ಕೆನಲ್ಗೆ ಎಂಟ್ರಿ ಕೊಡ್ತಿದ್ದ ಹಾಗೆ ಈ ಲಾಕ್ಗಳ ಮೂಲಕ ಹಡಗನ್ನು ಸುಮಾರು 85 ಅಡಿ ಮೇಲಕ್ಕೆ ಎತ್ತಲಾಗುತ್ತೆ. 85 ಅಡಿ ಎತ್ತರದಲ್ಲಿ ಗುಟುನ್ ಸರೋವರ ಇದೆ. ಇದು ಚಾಗ್ರಿಸ್ ನದಿಯ ಬ್ಯಾಕ್ ವಾಟರ್. ಹಡಗುಗಳು ಅರ್ಧ ದಾರಿ ಈ ಬ್ಯಾಕ್ ವಾಟರ್ನಲ್ಲೇ ಸಾಗೋದು, ಇನ್ನು ಅರ್ಧ ದಾರಿ ಮಾತ್ರ ಕೆನಾಲ್ ಕಟ್ಟಿರೋದು. ಪೂರ್ತಿ ಕೆನಾಲ್ ಕಟ್ಟೋಕೆ ಕಷ್ಟ ಅಂತಾನೆ ಚಾಗ್ರಿಸ್ ನದಿಗೆ ಡ್ಯಾಮ್ ಕಟ್ಟಿ ಸರೋವರ ನಿರ್ಮಾಣ ಮಾಡಲಾಗಿದೆ. ಇದು ಜಗತ್ತಿನ ಅತಿದೊಡ್ಡ ಮಾನವ ನಿರ್ಮಿತ ಸರೋವರಗಳಲ್ಲೊಂದು. ಹಡಗು ಈ ಕೆನಾಲ್ ಮೂಲಕ ಇನ್ನೊಂದು ಬದಿಗೆ ಹೋದಾಗ ಅಲ್ಲಿ ಮತ್ತೆ ಎಲಿವೇಟರ್ ಬಳಸಿ ಕೆಳಗಿಳಿಸಲಾಗುತ್ತೆ. ಸೊ ಈ Panama ಕಾಲುವೆ ಸುಯೆಜ್ ಕಾಲುವೆ ರೀತಿ ಸ್ಟ್ರೇಟ್ ಫಾರ್ವರ್ಡ್ ಅಲ್ಲ, ಬಹಳ ಕಾಂಪ್ಲಿಕೇಟೆಡ್. ಸುಯೆಜ್ ಕಾಲುವೆ ಸಮುದ್ರ ಮಟ್ಟದ ಲೆವೆಲಲ್ಲೇ ಇರೋ ಮರುಭೂಮಿಯನ್ನು ಕೊರೆದು ಕೆಂಪು ಸಮುದ್ರಕ್ಕೂ ಮೆಡಿಟರೇನಿಯನ್ ಸಮುದ್ರಕ್ಕೂ ಡೈರೆಕ್ಟ್ ಲಿಂಕ್ ಕೊಟ್ಟಿರೋದಷ್ಟೇ. ಆದರೆ Panama ಕಾಲುವೆಯಲ್ಲಿ ಸಾಗೋ ಹಡಗುಗಳು ಸಮುದ್ರ ಮಟ್ಟದಿಂದ 85 ಅಡಿ ಮೇಲಕ್ಕೆ ಸಾಗ್ತವೆ. ಜೊತೆಗೆ ದಟ್ಟ ಅರಣ್ಯದ ಮೂಲಕ ಸಾಗ್ತವೆ. 25,000 ಜನರನ್ನ ನುಂಗಿದ ಅರಣ್ಯ. ಎಸ್, ಕಾರ್ಮಿಕರನ್ನ ನುಂಗಿರೋದು ಕಾಮಗಾರಿಯಲ್ಲ, ಇಲ್ಲಿನ ಭೀಕರ ಅರಣ್ಯ. Panama ಕಾಲುವೆ ನಿರ್ಮಾಣದಲ್ಲಿ ಭಾಗಿಯಾಗಿದ್ದ 40% ಕಾರ್ಮಿಕರು ಪ್ರಾಣ ಕಳ್ಕೊಂಡ್ರು. ಅದು ಭಾರತ ಸೇರಿ 50 ರಾಷ್ಟ್ರಗಳ ಕಾರ್ಮಿಕರು. ಒಂದು ಹಂತದಲ್ಲಿ ಒಂದೇ ಬಾರಿಗೆ 43,000 ಜನ ಈ ಕಾಲುವೆಗೆ ಕೆಲಸ ಮಾಡ್ತಿದ್ರು. ಕಾಲುವೆಗೆ ಲಾಕ್ಗಳ ನಿರ್ಮಾಣ ಅಗತ್ಯ ಇದೆ ಅಂತ ಗೊತ್ತಾದ ಮೇಲೆ ಅವುಗಳ ಡಿಸೈನ್ಗೆ ಐಫೆಲ್ ಟವರ್ ಡಿಸೈನ್ ಮಾಡಿದ ಗುಸ್ಟೋ ಐಫೆಲ್ರನ್ನ ಕರ್ಕೊಂಡ್ಬರಲಾಗುತ್ತೆ. ಕೆಲಸನೂ ಶುರುವಾಗುತ್ತೆ. ಆಗಲೇ ಸಮಸ್ಯೆ ಶುರುವಾಯಿತು. ಮೊದಲೇ ಟ್ರಾಪಿಕಲ್ ಫಾರೆಸ್ಟ್, ಅಮೆಝಾನ್ ಥರದ ಕಾಡು. ಸೊ ಟ್ರಾಪಿಕಲ್ ಡಿಸೀಸ್ಗಳ ಹಾವಳಿ ಶುರುವಾಯಿತು. Bubonic plague, yellow fever, malaria.
ಆಗಿನ ವೈದ್ಯಕೀಯ ತಜ್ಞರಿಗೆ ಇವು ಸೊಳ್ಳೆಗಳಿಂದ ಬರ್ತಿದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ, ಗಾಳಿಯಿಂದ ಬರ್ತಿದೆ ಅಂದ್ಕೊಂಡಿದ್ರು. ಇದ್ರ ಜೊತೆಗೆ ಟ್ರಾಪಿಕಲ್ ಕಾಡುಗಳ ವೆದರ್ ಕಂಡೀಷನ್ ಕೇಳಬೇಕಾ? ಅಮೆಝಾನ್, ಪೆರು, ಸೆಂಟ್ರಲ್ ಅಮೆರಿಕನ್ ಕಾಡುಗಳಲ್ಲಿ ಎಕ್ಸ್ಟ್ರೀಮ್ ಟೆಂಪರೇಚರ್, ಎಕ್ಸ್ಟ್ರೀಮ್ ರೈನ್ಫಾಲ್ ಎಲ್ಲವೂ ಇರುತ್ತೆ. ಈ ವೇಳೆ ಬಿಸಿಲಲ್ಲಿ ದಿನಕ್ಕೆ 10 ಗಂಟೆ, ವಾರದಲ್ಲಿ 6 ದಿನ ಕೆಲಸ. ಪರಿಣಾಮ ಫ್ರಾನ್ಸ್ ನಿರ್ಮಾಣ ಮಾಡುವಾಗಲೇ 20,000 ಕಾರ್ಮಿಕರು ಪ್ರಾಣ ಕಳ್ಕೊಂಡ್ರು. ಜೊತೆಗೆ ಆ ಕಂಪ್ನಿನೂ ದಿವಾಳಿ ಆಯಿತು. 1894ರಲ್ಲಿ ಇನ್ನೊಂದು ಕಂಪನಿ ಬಂತು, ಅದು ಅರ್ಧಕ್ಕೆ ಓಡೋಯ್ತು. 1902ರಲ್ಲಿ ಕೆನಾಲ್ಗೆ ಸಂಬಂಧಪಟ್ಟ ಫ್ರೆಂಚರ ಎಲ್ಲ ಆಸೆಟ್ಸನ್ನು ಅಮೆರಿಕ ಖರೀದಿ ಮಾಡ್ತು. ಆದರೆ ಅಮೆರಿಕ ಈ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದು ಕೊಲಂಬಿಯಾಗೆ ಇಷ್ಟ ಆಗಲಿಲ್ಲ. ನೆನಪಿರಲಿ, ಆಗಿನ್ನೂ Panama ದೇಶ ಹುಟ್ಟಿರಲಿಲ್ಲ. ಆದರೆ Panama ಜನರ ಸಪೋರ್ಟ್ ಅಮೆರಿಕಾಗಿತ್ತು. ಜನ ಕೊಲಂಬಿಯಾ ಸರ್ಕಾರದ ವಿರುದ್ಧ ಬಂಡೆದ್ರು, ಅಮೆರಿಕ ಕೂಡ ಅವರಿಗೆ ಹೆಲ್ಪ್ ಮಾಡ್ತು. ಪರಿಣಾಮ Panama ಕೊಲಂಬಿಯಾದಿಂದ ಇಂಡಿಪೆಂಡೆನ್ಸ್ ಪಡ್ಕೊಳ್ತು. ಅಮೆರಿಕ ಕಾಲುವೆ ಅಕ್ಕಪಕ್ಕ ಸುಮಾರು 800 ಚದರ ಕಿಲೋಮೀಟರ್ ಪ್ರದೇಶದ ಅಭಿವೃದ್ಧಿಗೆ ಹಕ್ಕನ್ನು ಪಡ್ಕೊಂಡು ಕಾಮಗಾರಿ ಕಂಟಿನ್ಯೂ ಮಾಡ್ತು. ಆದರೆ ಕಾಡು ಅವರನ್ನೂ ಕಾಡ್ತು. 1906ರಿಂದ 1913ರವರೆಗೆ ಸುಮಾರು 5600 ಕಾರ್ಮಿಕರು ಪ್ರಾಣ ಕಳ್ಕೊಂಡ್ರು. ಅದೇ ವರ್ಷ ಕಾಮಗಾರಿ ಕಂಪ್ಲೀಟ್ ಮಾಡ್ತು ಅಮೆರಿಕ. ಈ ಕಾಲುವೆ ನಿರ್ಮಾಣದಲ್ಲಿ ಭೂಮಿ ಸ್ಫೋಟಿಸೋಕೆ ಒಟ್ಟಾರೆ ಸುಮಾರು 14 ಲಕ್ಷ ಕೆಜಿ ಸ್ಫೋಟಕವನ್ನು ಬಳಸಿದ್ರು. ಒಂದು ಹಡಗು ಕೆನಾಲ್ ಪಾಸ್ ಆಗಿ ಹೋಗೋಕೆ 8 ಗಂಟೆ ಬೇಕು. 1914ರಲ್ಲಿ Panama ಕಾಲುವೆ ಆಪರೇಟ್ ಮಾಡೋಕೆ ಶುರು ಮಾಡಲಾಯಿತು. ಇಲ್ಲಿ ಅಮೆರಿಕದ ಜಿಯೋಪೊಲಿಟಿಕಲ್ ಇಂಟ್ರೆಸ್ಟ್ ಕೂಡ ಇದೆ. 1914ರಲ್ಲಿ ಮೊದಲ ಮಹಾಯುದ್ಧನೂ ಶುರುವಾಗಿತ್ತು. ಆದರೆ ಕಾಲುವೆ ಅಷ್ಟಾಗಿ ಯುದ್ಧಕ್ಕೆ ಬಳಕೆ ಆಗಲಿಲ್ಲ. ಆದರೆ 1919ರ ನಂತರ ಅಮೆರಿಕದನ್ನು ಸ್ಟ್ರಾಟಜಿಕ್ ಆಗಿ ಯೂಸ್ ಮಾಡಿಕೊಡ್ತು. ಜೊತೆಗೆ ಹೇಗೆ ಅಧಿಕಾರ ಚಲಾಯಿಸ್ತಾ ಇತ್ತು ಅಂದರೆ, Panama ಬಾವುಟವನ್ನು ಈ ಕೆನಾಲ್ ಝೋನಲ್ಲಿ ಅಮೆರಿಕ ಬಾವುಟ ಪಕ್ಕ ಹಾರಿಸೋಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ Panama ಜನ ಮತ್ತೆ ರೊಚ್ಚಿಗೆದ್ರು. 1977ರಲ್ಲಿ ಜಿಮ್ಮಿ ಕಾರ್ಟರ್, KGF ಸಿನಿಮಾದಲ್ಲಿ ಬರೋ ಜಿಮ್ಮಿ ಕಾರ್ಟರ್ ಅಲ್ಲ, ಅಮೆರಿಕ ಅಧ್ಯಕ್ಷ ಜಿಮ್ಮಿ ಕಾರ್ಟರ್ Panama ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಅದರ ಪ್ರಕಾರ 22 ವರ್ಷಗಳ ನಂತರ 1999ರಲ್ಲಿ ಈ ಕಾಲುವೆಯನ್ನು ಪನಾಮಾಗೆ ಹಸ್ತಾಂತರಿಸಲಾಗುತ್ತೆ. 2007ರಲ್ಲಿ ಈ ಕಾಲುವೆಯನ್ನು ದೊಡ್ಡ ಹಡಗುಗಳನ್ನು ಹ್ಯಾಂಡಲ್ ಮಾಡೋ ರೀತಿ ಡೆವಲಪ್ ಕೂಡ ಮಾಡಲಾಗುತ್ತೆ. ಆದರೆ ಈಗಲೂ ಜಗತ್ತಿನ ಅತಿ ದೊಡ್ಡ ಹಡಗುಗಳು ಅಂದರೆ ಸುಮಾರು 18,000 ಕಂಟೈನರ್ಗಳನ್ನು ಹೊತ್ಕೊಂಡು ಹೋಗೋ ಹಡಗುಗಳು ಈ ಕೆನಲ್ ಮೂಲಕ ಪಾಸ್ ಆಗೋಕ್ಕಾಗಲ್ಲ, ಅಷ್ಟು ಜಾಗ ಇಲ್ಲ ಅಲ್ಲಿ. ಆದರೂ ಕೂಡ ಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ ಕಾರಣಗಳಿಂದಾಗಿ ತುಂಬ ಸ್ಟ್ರಾಟಜಿಕ್ ಅಸೆಟ್ ಇದು. ಹಾಗಾಗಿ ಮತ್ತೆ ಇಸ್ಕೊಳ್ತೀವಿ ನಾವು ಅಂತ ಟ್ರಂಪ್ ಪನಾಮವನ್ನು ಕೆಣಕಿದ್ದಾರೆ. ಒಂದೊಂದು ಇಂಚ್ ಜಾಗನೂ ನಮ್ಮದು, ಕೊಡೋದಿಲ್ಲ, ನಮ್ಮದು ಅದು ಹೆಂಗೆ ಕೇಳ್ತೀರಿ ನೀವು ಅಂತ Panama ರೊಚ್ಚಿಗೆದ್ದಿದೆ. ನೋಡಬೇಕು ಏನಾಗುತ್ತೆ ಅಂತ. Thank you so much. ಇದಾಗಿತ್ತು Panama ಬಗ್ಗೆ ನಿಮಗೆ ಕ್ವಿಕ್ ಆಗಿ ಮಾಹಿತಿ ಕೊಡೋ ಪ್ರಯತ್ನ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.